ನಾನು ಈ ದಿವಸ ತಮ್ಮೆದುರುಗಡೆ ತಂದಿಡ್ತಾ ಇರುವಂತಹ ಒಂದು ರುಚಿ ರುಚಿಯಾದ ಸವಿಯಾದ ಪನ್ನೀರ್ ಮಟರ್ ಗ್ರೇವಿ ನಮ್ಮ ಕೇಟ್ರಿಂಗಲ್ಲಿ ಹೇಗೆ ಮಾಡ್ತೀವಿ, ಹಾಗೆ ಹೋಟೆಲ್ನಲ್ಲಿ ಹೇಗೆ ಮಾಡ್ತಾರೆ. ಒಂದು ನೂರೈವತ್ತು ಗ್ರಾಮ್ನಷ್ಟು ಮಟರ್, ಕಾಲು ಕೆ ಜಿ ಪನ್ನೀರು, ಒಳ್ಳೆ ಕ್ರೀಮಿ ಪನ್ನೀರಿದು. ಮೇಲ್ಗಡೆ ನೋಡಿ ಒಂದಷ್ಟು ದಪ್ಪ ಬೆಣ್ಣೆ ಹಾಕ್ಕೊಳ್ಳಿ. ನಮಸ್ಕಾರ ಸ್ನೇಹಿತರೆ, ನಾನು Shreedhar murthy, Shree caterers, Mysore. ನಾನು ಈ ದಿವಸ ತಮ್ಮೆದುರುಗಡೆ ತಂದಿಡ್ತಾ ಇರುವಂತಹ ಒಂದು ರುಚಿ ರುಚಿಯಾದ ಸವಿಯಾದ ಪನ್ನೀರ್ ಮಟರ್ ಗ್ರೇವಿ, ಪನ್ನೀರ್ ಮಟರ್ ಗ್ರೇವಿನ ನೀವು ಮನೆಯಲ್ಲೇ ನಮ್ಮ ಕೇಟ್ರಿಂಗಲ್ಲಿ ಹೇಗೆ ಮಾಡ್ತೀವಿ, ಹಾಗೆ ಹೋಟೆಲ್ನಲ್ಲಿ ಹೇಗೆ ಮಾಡ್ತಾರೆ, ಅದೆಲ್ಲ ಭಾಳ ಈಸಿ ಮೆಥಡಲ್ಲಿ ನಿಮಗೆ ಮಾಡಿ ತೋರಿಸ್ತೀನಿ. ಈ ದೋಸೆಗೆ, ರೊಟ್ಟಿಗೆ ಮತ್ತು ರೈಸ್ ಜೊತೆಗೂ ಕೂಡ ಭಾಳ ಸೊಗಸಾಗಿರುತ್ತೆ. ಬನ್ನಿ ಶುರು ಮಾಡೋಣ ಪನ್ನೀರ್ ಮಟರ್ ಗ್ರೇವಿ. ಮೊದಲಿಗೆ ಒಲೆ ಹಚ್ಕೊಳ್ಳೋಣ. ಒಲೆ ಹಚ್ಕೊಂಡು ಇದಕ್ಕೆ ಪ್ರಿಪ್ರೇಷನ್ಗಿಂತ ಮುಂಚೆ ಪ್ರೀ ಪ್ರಿಪ್ರೇಷನ್ ಏನಿರುತ್ತೆ ಅದನ್ನು ಮಾಡ್ಕೊಳ್ಳೋದು. ಏ ಮೊದಲಿಗೆ ಬಾಣಲೆ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಇದರಲ್ಲಿ ಈರುಳ್ಳಿ ಬಾಡಿಸ್ಕೋಬೇಕು, ಈರುಳ್ಳಿ ಟೊಮೆಟೊ ಬಾಡಿಸ್ಕೋಬೇಕು. ನೋಡ್ತೀರಿ ಹಾಗೆ ಹೇಗೆ ಮಾಡ್ತೀನಿ ಅಂತ, ನೀವು ಹಾಗೆ ಮಾಡಿ. ಎಣ್ಣೆ ಕಾದ ತಕ್ಷಣ ಈ ಥರ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕ್ಕೊಳ್ಳಿ. ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಎರಡು ಈರುಳ್ಳಿನ ಬಾಡಿಸ್ಕೋಬೇಕು. ಅದು ಬಾಡ್ತಾ ಇದ್ದಾಗೆ ಆಮೇಲೆ ನಂತರ ಟೊಮೆಟೊನು ಹಾಕ್ಕೋಬೇಕು. ಫಸ್ಟು ಈರುಳ್ಳಿ ಬಾಡಿಸೋಣ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಬಾಡಬೇಕು. ಬಾಡಿದಾಗ ಅದರ ಹಸಿ ಹಸಿ ವಾಸನೆ ಹೋಗುತ್ತೆ. ಇಲ್ಲಿ ಚೆನ್ನಾಗಿ ಬಾಡಿಸ್ಕೊಂಡ್ರೆ ಫೈನಲಲ್ಲಿ ನಾವು ಗಂಟೆಗಟ್ಟಲೆ ಕುದಿಸೋ ಅಂಥ ವಿಷಯ ಇರಲ್ಲ. ಇಲ್ಲೇ ಚೆನ್ನಾಗಿ ಬಾಡಿಸ್ಕೊಂಡ್ಬಿಡ್ಬೇಕು. ಇದಕ್ಕೆ ಒಂದು ಚೂರು ಅರಿಶಿನ ನೋಡಿ, ಒಂದಿಷ್ಟು ಅರಿಶಿನ ತೊಗೊಂಡಿದ್ದೀನಿ. ಅರಿಶಿನ ಹಾಕಿ ಒಂಚೂರು. ನೋಡ್ತಾ ಇದ್ದೀರಾ, ಈ ಒಂದು ಹಂತಕ್ಕೆ ಬಂದ ಮೇಲೆ ಎರಡನ್ನೂ ಒಟ್ಟಿಗೆ ಹಾಕ್ಕೊಂಡ್ಬಿಡ್ತಾರೆ ಕೆಲವರು. ಈರುಳ್ಳಿ ಟೊಮೆಟೊ ಎರಡನ್ನೂ ಒಟ್ಟಿಗೆ ಹಾಕ್ತಾರೆ. ಒಟ್ಟಿಗೆ ಹಾಕಿದ್ರೆ ಏನಾಗುತ್ತೆ, ಈರುಳ್ಳಿ ಫ್ರೈ ಆಗಲ್ಲ, ಬೇಯುತ್ತೆ. ಯಾಕೆಂದರೆ ಟೊಮೆಟೊಲ್ಲಿ ನೀರಿರುತ್ತಲ್ಲ, ಆ ನೀರಿಂದ ಈರುಳ್ಳಿ ಬೇಯ್ತಾ ಹೋಗುತ್ತೆ, ಹುರಿತಾ ಹೋಗಲ್ಲ. ಅದಕ್ಕೆ ಫಸ್ಟು ಈರುಳ್ಳಿಯನ್ನು ಹುರ್ಕೋಬೇಕು. ಈರುಳ್ಳಿಯನ್ನು ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಟೊಮೆಟೊನು ಕೂಡ ಹೀಗೆ ಹಾಕ್ಕೊಂಡು ಅದ್ರ ಜೊತೆ ಟೊಮೆಟೊ ಚೆನ್ನಾಗಿ ಬ್ಲೆಂಡ್ ಆಗೋವರೆಗೂ, ಮೆತ್ತಗಾಗೋವರೆಗೂ ಹುರ್ಕೋಬೇಕು. ಇದ್ರ ಜೊತೆಗೆ ನೋಡಿ ಬೇಬಿ ಗೋಡಂಬಿ ತೊಗೊಂಡಿದ್ದೀನಿ. ಈ ಬೇಬಿ ಗೋಡಂಬಿನ ಒಂದು ಮೂರು ಸ್ಪೂನಷ್ಟು ಹಾಕ್ಕೋಬೇಕು.
ಒಂದು, ಎರಡು, ಒಂದು ಮೂರು ಸ್ಪೂನು. ಇದು ಥಿಕ್ನೆಸ್ ಬರೋದಕ್ಕೆ ಭಾಳ ಸಹಕಾರಿಯಾಗುತ್ತೆ. ಮೂರು ಸ್ಪೂನ್ ಬೇಬಿ ಗೋಡಂಬಿನೂ ಇದ್ರ ಜೊತೆನೇ ಹಾಕಿ ಇದು ಮಾಡಬೇಕು. ಜಾಸ್ತಿ ಕ್ವಾಂಟಿಟಿ ಇದ್ದಾಗ ನಾವೇನು ಮಾಡ್ತೀವಿ, ಈರುಳ್ಳಿ ಬೇರೆ, ಟೊಮೆಟೊ ಬೇರೆ, ಟೊಮೆಟೊ ಬೇರೆ ಫ್ರೈ ಮಾಡ್ಕೋತೀವಿ, ಈರುಳ್ಳಿ ಬೇರೆ ಮಾಡ್ಕೋತೀವಿ, ಬೇಬಿ ಗೋಡಂಬಿ ಪೇಸ್ಟ್ ಬೇರೆ ಮಾಡ್ಕೋತೀವಿ. ಇದು ಮನೆಗಳಲ್ಲಿ ಏನಾಗುತ್ತೆ, ತುಂಬ ಜಾಸ್ತಿ ಕ್ವಾಂಟಿಟಿ ಇರಲ್ಲ, ಮೂರು ಪೋರ್ಷನು ನಾಲ್ಕು ಪೋರ್ಷನು ಅಷ್ಟೇ ಬೇಕಾಗುತ್ತೆ. ಅದಕ್ಕೆ ಈ ಈಸಿ ಮೆಥಡಲ್ಲಿ ನಿಮ್ಗೆ ಹೇಳ್ಕೊಟ್ಬಿಟ್ರೆ ಅದನ್ನು ಈಸಿಯಾಗಿ ಮಾಡ್ಕೋಬೋದು ಅಂತ ಅನ್ನೋದು ನಮ್ಮ ಉದ್ದೇಶ. ಸ್ನೇಹಿತರೆ, ಇದನ್ನು ಬಾಡಿಸ್ಕೊಂಡಿದ್ದೀವಿ. ಈಗ ಇದನ್ನು ರುಬ್ಕೊಂಬರೋಣ. ಸ್ವಲ್ಪ ತಣ್ಣಗೆ ಮಾಡೋದಕ್ಕಿಟ್ಟು ರುಬ್ಕೋಬೇಕು. ಆಗಿದೆ, ಈ ಹಂತಕ್ಕೆ ಬಾಡಿಸ್ಕೊಂಡ್ರೆ ಸಾಕು. ಇದನ್ನು ತಣ್ಣಗಾಗಕ್ಕೆ ಬಿಡೋಣ ಸ್ವಲ್ಪ ಹೊತ್ತು. ಅಷ್ಟರೊಳಗಡೆ ಅಷ್ಟರೊಳಗಡೆ ಇದರ ಬಾಕಿ ಇನ್ನೊಂದು ಹಂತ ಇದೆ. ಅದು ಬಾಡಿಸಿರೋ ಈರುಳ್ಳಿ, ಟೊಮೆಟೊ, ಬೇಬಿ ಗೋಡಂಬಿ ಅದ್ರ ಪಾಡ್ಗದು ತಣ್ಣಗಾಗ್ತಾ ಇರಲಿ. ಈಗ ನೆಕ್ಸ್ಟು ಇನ್ನೊಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಒಂಚೂರು ಕಾಯುತ್ತೆ. ಕಾದ ನಂತರ ನೋಡಿ ಒಂದು ಸ್ಪೂನು ಜೀರಿಗೆ, ಬೇಗ ಕಾಯುತ್ತೆ ಅಂತ. ನೋಡಿ ಸ್ನೇಹಿತರೆ, ಆಗಿದೆ ಜೀರಿಗೆ. ಜೀರಿಗೆ ಫ್ರೈ ಆಗಿದೆ. ಫ್ರೈ ಆದಮೇಲೆ ಒಂದು ಮುಕ್ಕಾಲು ಬೌಲು, ಅಂದರೆ ಮೀಡಿಯಮ್ ಸೈಜ್ ಎರಡು ಈರುಳ್ಳಿ ಈ ಥರ ಡೈಮಂಡ್ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಹಾಕೋಣ. ನೋಡಿ, ಇದು ಆಗ್ತಿದೆ. ಇಲ್ಲಿಗೆ ಸೇಮ್ ಡೈಮಂಡ್ ಕಟಿಂಗ್ ಟೊಮ್ಯಾಟೊ, ಅದು ಒಂದು ಮೀಡಿಯಮ್ ಬೌಲಲ್ಲಿದೆ, ಎರಡು ಟೊಮೆಟೊ ಇದೆ, ಅದನ್ನು ಇಲ್ಲಿಗೆ ಹಾಕೋಣ. ಇದೆರಡು ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫಸ್ಟೇ ಹಾಕ್ಕೊಂಡ್ರೆ ಆ ಪೇಸ್ಟ್ ಏನಾಗುತ್ತೆ, ಪಾತ್ರೆಗೆ ಹಿಡ್ಕೊಳ್ತಾ ಹೋಗುತ್ತೆ, ಬುಡ ಹಿಡಿಯುತ್ತೆ. ಆವಾಗ ಅದೊಂಥರ ಸೀದ ವಾಸನೆ ಬರುತ್ತೆ. ಈ ಓವರ್ ಫ್ರೈಡ್ ಐಟಮ್ ಏನು ಬರುತ್ತೆ ಆ ಥರ ಒಂಥರ ಸೀದ ವಾಸನೆ ಬರುತ್ತೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಫಸ್ಟು ಈರುಳ್ಳಿ ಟೊಮೆಟೊನ ಚೆನ್ನಾಗಿ ಬಾಡಿಸ್ಕೋತೀವಿ. ಇದು ಚೆನ್ನಾಗಿ ಬಾಡಿದ್ರೆ ಒಂದು ಒಳ್ಳೆ ಪರಿಮಳ ಬರುತ್ತೆ. ನೋಡ್ತಾ ಇದ್ದೀರಾ ಇಲ್ಲಿಗೆ. ಈಗ ನೋಡಿ, ಈರುಳ್ಳಿ ಟೊಮೆಟೊ ಎರಡು ಒಂದು ಹಂತಕ್ಕೆ ಫ್ರೈ ಆಯಿತು. ನೋಡಿ, ಚೆನ್ನಾಗಾಗಿದೆ. ಈಗ ಒಂದು ಒಂದೂವರೆ ಸ್ಪೂನು ಬೆಳ್ಳುಳ್ಳಿ ಪೇಸ್ಟು ಈಗ ಹಾಕ್ಕೊಳ್ಳಿ.
ಈ ಬೆಳ್ಳುಳ್ಳಿ ಪೇಸ್ಟು ಇದು ಚೆನ್ನಾಗಿ ಫ್ರೈ ಆಗಬೇಕು, ಇಲ್ಲಾಂದರೆ ಆ ಬೆಳ್ಳುಳ್ಳಿ ಹಸುಕು ವಾಸನೆ ಇರುತ್ತೆ. ಬೆಳ್ಳುಳ್ಳಿ ಹಸುಕು ವಾಸನೆ ಇದ್ದರೆ ತಿನ್ನೋದಕ್ಕೆ ಒಂಥರ ಹಿಂಸೆ. ಅದೇ ಫ್ರೈ ಆದರೆ ಒಳ್ಳೆ ಘಮ ಬರುತ್ತೆ. ಆ ಬೆಳ್ಳುಳ್ಳಿ ಹಸಿ ವಾಸನೆ ಹೋಯಿತು. ಈಗ ಶುಂಠಿ, ಬೆಳ್ಳುಳ್ಳಿ ಎಷ್ಟು ಹಾಕ್ಕೊಂಡ್ವಿ ಅಷ್ಟೇ ಶುಂಠಿ ಹಾಕ್ಕೋಬೇಕು. ಯಾವಾಗಲೂ ತಿಳ್ಕೊಳ್ಳಿ, ಬೆಳ್ಳುಳ್ಳಿ ಒಂದು ಪ್ರಮಾಣ, ಈ ಶುಂಠಿ ಒಂದು ಪ್ರಮಾಣ ಹಾಕಬೇಡಿ, ಅದು ವ್ಯತ್ಯಾಸ ಆಗುತ್ತೆ ಘಮದಲ್ಲಿ ಅಥವಾ ರುಚಿಯಲ್ಲಿ ವ್ಯತ್ಯಾಸಗಳು ಕಾಣ್ಬಿಡುತ್ತೆ. ಹಾಗಾಗಿ ಎರಡನ್ನು ಈಕ್ವಲ್ ಆಗಿ ನೀವು ಯಾವುದೇ ಐಟಮ್ ಮಾಡಿದ್ರು, ಈ ಕೆಲವು ಐಟಮ್ಮು ಈ ಇದು ಎಂಥದ್ದು ಗಾರ್ಲಿಕ್ ಗೋಬಿ ಈ ಥರದ್ದೆಲ್ಲ ನಾವು ಸ್ಟಾರ್ಟರ್ಸ್ ಏನು ಮಾಡ್ತೀವಿ, ಆವಾಗ ಹೆಚ್ಚಿರುವಂಥ ಬೆಳ್ಳುಳ್ಳಿಯನ್ನು ಉಪಯೋಗಿಸ್ತೀವಿ. ಯಾವುದು ಚೈನೀಸ್ ಐಟಮಲ್ಲಿ ಅಲ್ಲಿ ಪೇಸ್ಟು ಬರುತ್ತೆ, ಹಚ್ಚಿರೋ ಬೆಳ್ಳುಳ್ಳಿನೂ ಬರುತ್ತೆ ಗಾರ್ಲಿಕ್ ಗೋಬಿ ಈ ಥರ ಎಲ್ಲ ಮಾಡುವಾಗ. ನೋಡಿ, ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಒಂದು ಭಾಳ ಪಕ್ವವಾಗಿದೆ. ನೋಡಿ, ಅದರಲ್ಲಿರೋ ನೀರಿನಂಶ ಎಲ್ಲ ಹೋಗಿ ಗಟ್ಟಿ ಆಗ್ತಿದೆ. ಈ ಹಂತದವರೆಗೂ ನಾವು ಬಾಡಿಸ್ಬೇಕು. ಈ ಬಾಡಿಸಿದ ಮೇಲೆ ಮಾಮೂಲಿನಂತೆ ಏನೇನು ಮಸಾಲ ಪದಾರ್ಥಗಳು ಹಾಕಬೇಕು ಅದನ್ನು ಹಾಕ್ತಾ ಹೋಗ್ಬೇಕು. ನೋಡಿ, ಇಲ್ಲಿಗೂ ಕೂಡ ಒಂಚೂರು ಅರ್ಶಿಣದ ಪುಡಿ ಹಾಕಬೇಕು. ಈಗ ನೆಕ್ಸ್ಟು ಒಂದು ಮುಕ್ಕಾಲು ಸ್ಪೂನು ಚಿಲ್ಲಿ ಪೌಡ್ರು, ಮುಕ್ಕಾಲು ಸ್ಪೂನು ಧನಿಯಾ ಪೌಡ್ರು, ಅರ್ಧ ಸ್ಪೂನು ಗರಂ ಮಸಾಲ ಪೌಡ್ರು, ಒಂದು ಅರ್ಧ ಸ್ಪೂನು ಕಸೂರಿ ಮೇಥಿ ಎಲ್ಲ ಇಲ್ಲಿಗೆ ಹಾಕ್ಕೊಂಡ್ವಿ. ಅದನ್ನು ಕೂಡ ಚೂರು ಹೀಗೆ ಬಾಡಿಸೋಣ. ಒಂದು ಸ್ವಲ್ಪ ನೀರು ಹಾಕೋಣ. ರುಬ್ಬೋದಾಗೋವರೆಗೂ ಇದೆಲ್ಲ ಈ ಮಸಾಲೆ ಚೆನ್ನಾಗಿ ಕುದ್ದು ಒಳ್ಳೆ ಬ್ಲೆಂಡ್ ಆಗುತ್ತೆ. ನೋಡಿ, ಇಷ್ಟು ನುಣ್ಣಗೆ ಈರುಳ್ಳಿ, ಟೊಮೆಟೊ ಮತ್ತು ಗೋಡಂಬಿಯನ್ನು ರುಬ್ಬಿಕೊಂಡಿದ್ದೀವಿ. ರುಬ್ಬಿರೋದನ್ನು ಇದ್ರ ಜೊತೆ ಮಿಕ್ಸ್ ಮಾಡ್ಬಿಡೋಣ. ಗ್ರೇವಿ ರೆಡಿ ಆಯಿತು. ಈಗ ಮಿಕ್ಸ್ ಮಾಡಬೇಕಾಗಿರೋದು ಏನು, ಹಸಿ ಬಟಾಣಿ, ಮಟರ್ ಪನ್ನೀರ್ ಅಲ್ವಾ ನಾವು ಹೇಳಿರೋದು. ಮಟರ್ ಒಂದು ನೂರೈವತ್ತು ಗ್ರಾಮ್ನಷ್ಟು ಮಟರ್, ಮತ್ತು ಅರ್ಧ ಕೆ ಜಿ ಪನ್ನೀರ್ ತಂದಿದ್ದೀವಿ, ಪೂರ್ತಿ ಹೆಚ್ಚಿಟ್ಕೊಂಡಿದ್ದೀವಿ ನಮಗೆ ಬೇಕಾಗುತ್ತೆ ಅಂತ. ಅದರಲ್ಲಿ ಅರ್ಧ ಭಾಗದಷ್ಟು ಅಂದರೆ ಕಾಲು ಕೆ ಜಿ ಪನ್ನೀರು, ಒಳ್ಳೆ ಕ್ರೀಮಿ ಪನ್ನೀರ್ ಇದು, ಕಾಸ್ಟ್ಲಿ, ನಂಬರ್ ಒನ್ ಪನ್ನೀರ್ ತೊಗೊಳ್ಳಿ ಯಾವಾಗಲೂ ಐಟಮ್ ಮಾಡೋದಕ್ಕೆ. ಆವಾಗ ನಿಮಗೆ ಅದನ್ನು ಹುರ್ಕೊಂಡು ಕರ್ಕೊಂಡು ಮಾಡಬೇಕಾದಂಥದ್ದೇನೂ ಇರಲ್ಲ, ಇದೇ ಭಾಳ ಚೆನ್ನಾಗಿ ಬರುತ್ತೆ. ಒಂದು ಕಾಲು ಕೆ ಜಿಯಷ್ಟು ಪನ್ನೀರನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಿಮಗೆ ಎಷ್ಟು ಬೇಕು ಉಪ್ಪು ಇದಕ್ಕೆ, ಈ ಥರ ಸ್ಪೂನಲ್ಲಿ ಒಂದು ಸ್ಪೂನ್ ಹಾಕಿದ್ರೆ ಸಾಕು. ಉಪ್ಪು ಜಾಸ್ತಿ ಮಾಡ್ಕೋಬಾರ್ದು, ಉಪ್ಪು ಕಮ್ಮಿ ಇದ್ದಷ್ಟು ಒಳ್ಳೆಯದು. ರುಚಿಗೆ ಬೇಕಾದವರು ನೀವು ಒಂದು ಚೂರು ಶುಗರು, ಒಂದು ಅರ್ಧ ಸ್ಪೂನ್ ಶುಗರು, ಇದು ನೀವು ಸ್ಕಿಪ್ ಮಾಡ್ಕೋಬೋದು, ಬೇಕಾದ್ರೆ ಹಾಕ್ಬೋದು, ಬೇಡದೇ ಇದ್ರಿಲ್ಲ. ನಾವು ಹಾಕ್ತಾಯಿದ್ದೀವಿ. ಒಂದು ಅರ್ಧ ಸ್ಪೂನ್ನಷ್ಟು ಶುಗರ್ ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಂಬಿಟ್ಟು ಕುದಿಯೋಕೆ ಬಿಟ್ಬಿಡೋಣ. ಚೆನ್ನಾಗಿ ಕುದ್ದು ಇದೇ ಹಂತಕ್ಕೆ ಬರುತ್ತದು. ಅಲ್ಲಿಗೆ ನೋಡಿ ಮೇಲೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕಾದ್ದೆಲ್ಲ ಮುಗಿದಿದೆ. ಇನ್ನು ಕುದ್ದು ರೆಡಿ ಆಗಬೇಕಷ್ಟೆ. ಈ ಹಂತದಲ್ಲಿ ನೀವು ಕುದೀತಾ ಇದೆ, ಇನ್ನೇನು ಎಂಡಿಂಗು. ಈ ಹಂತದಲ್ಲಿ ನೀವು ಒಂದು ಸಾರಿ ರುಚಿ ನೋಡಿ. ನಿಮಗೆ ಖಾರ ಬೇಕಾದರೆ ಖಾರ ಹಾಕ್ಕೊಳ್ಳಿ, ಖಾರ ಬೇಡ ಅಂತ ಅಂದರೆ ಏನು ಹಾಕಿದ್ದೀನಿ ಅಷ್ಟೇ ಸಾಕು. ನನಗೆ ಒಂಚೂರು ಖಾರ ಬೇಕು ಅನ್ನಿಸ್ತು, ಆ ಬೇಕು ಅನ್ನಿಸ್ದಾಗ ಬೇಕಾದರೆ ನೀವು ಒಂದು ಮೂರು ನಾಲ್ಕು ಹಸಿಮೆಣಸಿನ್ಕಾಯಿ ಸೀಳಿರೋದನ್ನು ಇಲ್ಲಿಗೆ ಹಾಕ್ಕೋಬೋದು. ಆಯಿತಾ? ನೋಡಿ ಈ ಹದಕ್ಕೆ ಬಂದಿದೆ, ಭಾಳ ಚೆನ್ನಾಗಿ ಬಂದಿದೆ, ಒಳ್ಳೆ ಘಮ ಮೂಗಿಗೆ ಬಡೀತಿದೆ. ಇನ್ನು ಒಂದೇ ಒಂದು ನಿಮಿಷ ಇದು ಕುದ್ರೆ ಯಾವ ಹದಕ್ಕೆ ಬರಬೇಕು ಅಂತ ಅನ್ನೋದು ನಿಮ್ಮ ಕಣ್ಣೆದುರುಗಡೆ ಗೊತ್ತಾಗುತ್ತೆ. ಆ ಹದಕ್ಕೆ ಬಂದ ಮೇಲೆ ಇಳಿಸಿ, ಇಳಿಸಿದ ಮೇಲೆ ಮೇಲ್ಗಡೆ ಟಾಪಿಂಗು ಒಂದಷ್ಟಪ್ಪ ಬೆಣ್ಣೆ ಹಾಕ್ಬಿಟ್ರೆ ಆಹಾ, ನೋಡೋಕ್ಕೆ ಅದ್ಭುತವಾಗಿರುತ್ತೆ. ನೋಡಿ ಇದು ಆಗಿದೆ. ಸ್ಟವ್ ಆಫ್ ಮಾಡಿಬಿಡೋಣ. ಈಗ ಸ್ಟವ್ ಆಫ್ ಮಾಡಿದ್ದೀನಿ. ಈ ಕುದೀತಾ ಇರೋದು ಕಮ್ಮಿ ಆಗಲಿ. ನೋಡಿ ಆಗಿದೆ. ಆಹಾ ಹಾ ಹಾ ಹಾ. ಮೇಲ್ಗಡೆ ನೋಡಿ ಒಂದಷ್ಟು ದಪ್ಪ ಬೆಣ್ಣೆ ಹಾಕ್ಕೊಳ್ಳಿ. ಸಾಲ್ಟ್ ಫ್ರೀ ಬೆಣ್ಣೆ ಹಾಕಿ. ಸಾಲ್ಟ್ ಇರೋ ಬೆಣ್ಣೆ ಹಾಕ್ಬಿಟ್ರೆ ಮತ್ತೆ ಉಪ್ಪು ಜಾಸ್ತಿ ಆಗ್ಬಿಡುತ್ತೆ. ಹಾಗಾಗಿ ಸಪ್ಪೆ ಬೆಣ್ಣೆ ಹಾಕಿ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿ ಹಾಕ್ಕೊಂಡು ತಿಂತಾಯಿದ್ರೆ ಈಗ ಚಪಾತಿ, ರೊಟ್ಟಿಗಳು, ಪೂರಿ, ನೀವು ಬತೂರದ ಜೊತೆನೂ ತಿನ್ಬೋದು. ಬತೂರಕ್ಕೆ ಚೆನ್ನಾನೇ ಮಾಡಬೇಕು ಅಂತೇನಿಲ್ಲ, ನೀವು ಡೈರೆಕ್ಟಾಗಿ ಹಾಗೆ ಹಾಕ್ಕೊಂಡು ಬತೂರ ಮಾಡಿಕೊಂಡು ಚೆನ್ನಕ್ಕೆ ಬದಲಾಗಿ ಗ್ರೇವಿನ ಹಾಕ್ಕೊಂಡು ತಿನ್ಬೋದು. ಒಂದು ಗೀ ರೈಸ್ ಮಾಡ್ಕೊಳ್ಳೋದು, ಜೀರಾ ಸಾಂಬಾರ್ ರೈಸ್ ಬರುತ್ತಲ್ಲ, ಅದರಲ್ಲಿ ಒಂದು ಗೀ ರೈಸ್ ಮಾಡ್ಕೊಳ್ಳಿ. ಇದೇ ಥರ ಒಂದು ಮಟರ್ ಗ್ರೇವಿ, ಪನ್ನೀರ್ ಮಟರ್ ಗ್ರೇವಿ ಒಂದು ಮಾಡ್ಕೊಳ್ಳಿ. ಮಾಡಿಬಿಟ್ಟು ಆ ರೈಸ್ ಜೊತೆ ಹಾಕ್ಕೊಂಡು ತಿನ್ಬೋದು. ಅದು ಕೂಡ ಸೂಪರಾಗಿರುತ್ತೆ. ಸ್ನೇಹಿತರೆ ನೋಡಿ, ಪನ್ನೀರ್ ಮಟರ್ ಗ್ರೇವಿ ಮಾಡಿದ್ದೀವಿ. ಈಗ ನಾನು ಮಾಡಿದ್ದು ನಾನೇ ತಿಂದು ನಿಮಗೆ ಚೆನ್ನಾಗಿದೆ ಅಂತ ಹೇಳ್ಕೊಳ್ಳೋದು ಹೆತ್ತವ್ರಿಗೆ ಹೆಗ್ಣ ಮುದ್ದು ಅಂತಾರಲ್ಲ ಗಾದೆ, ಹಾಗೆ ಹಾಗಾಗೋದು ಬೇಡ. ನಮ್ಮ ಶೆಫ್ ಬಂದಿದ್ದಾರೆ, ಅವ್ರಿಗೆ ತೋರಿಸೋಣ. ತೋರಿಸಿ ಹೇಗಿದೆ ಅಂತ ಅವರೇ ಹೇಳ್ತಾರೆ. ಶೆಫ್ ಬನ್ನಿ. ನೋಡಿ, ಪನ್ನೀರ್ ಮಟರ್ ಗ್ರೇವಿ ನಮ್ಮ Shree caterers ಶೈಲಿಯಲ್ಲಿ ಮಾಡಿರೋದು. ತಿಂದು ನೋಡಿ ಹೇಗಿದೆ ಅಂತ ಒಂದು ನಮ್ಮ ಇವ್ರಿಗೆ ವೀಕ್ಷಕರಿಗೆ ದಯವಿಟ್ಟು ನಿಮ್ಮ ಬಾಯಿಂದ ತಿಳಿಸಿ. ಚೆನ್ನಾಗಿದ್ದರೆ ಚೆನ್ನಾಗಿದೆ ಅನ್ನಿ.
ನೋಡಿದ್ರೇ ಚೆನ್ನಾಗಿದೆ ಅನಿಸ್ತದೆ.
ಹಾಂ
ನೋಡಿದ್ರೇ ಚೆನ್ನಾಗಿದೆ ಅನಿಸ್ತದೆ, ಚೆನ್ನಾಗಿ ಆಗಿದೆ.
ಹಾಂ ಓಕೆ,
ಟೇಸ್ಟ್ ನೋಡೋಣ.
ರುಚಿ ನೋಡಿ,
ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ, ಎಲ್ಲ ಕರೆಕ್ಟಾಗಿದೆ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆಯಾ? ನಮ್ಮಲ್ಲೇನಂತ ಅಂದರೆ ಮಸಾಲೆಗಳು ಕಡಿಮೆ, ನಿಮಗೆ ಗೊತ್ತಿದೆ, ಮಸಾಲೆಗಳು ಭಾಳ ಕಡಿಮೆ ಇರುತ್ತೆ. ಮಸಾಲೆಗಳು ಕಮ್ಮಿ ಇದ್ದಾಗ ಬಡಿಯಲ್ಲ ಅದು, ಯಪ್ಪ ಇಷ್ಟೊಂದು ತಿನ್ನಬೇಕಾ, ಅದು ಹೆವಿ ಆಯಿತು, ಈ ಥರ ಎಲ್ಲ ಅನಿಸಲ್ಲ. ಆವಾಗ ಜಾಸ್ತಿ ತಿನ್ಬೋದು, ಮಸಾಲೆ ಕಮ್ಮಿ ಇದ್ದರೆ ಜಾಸ್ತಿ ಕನ್ಸ್ಯೂಮ್ ಮಾಡ್ಬೋದು. ಚೆನ್ನಾಗಿ ತಿಂದರೆ ದಷ್ಟಪುಷ್ಟವಾಗಿರ್ತೀವಿ, ಆರೋಗ್ಯವಾಗಿರ್ತೀವಿ. ಆಹಾರವೇ ಔಷಧಿ, ಔಷಧಿಯೇ ಆಹಾರವಲ್ಲ. ಬಟ್ಲುಗಟ್ಟಲೆ ಮಾತ್ರೆ ತಿನ್ನೋಕ್ಕೆ ಬದಲು ಬಟ್ಲುಗಟ್ಟಲೆ ತರಕಾರಿ ತಿಂದು ಆಹಾರವನ್ನೇ ಔಷಧಿ ಮಾಡ್ಕೊಳ್ಳೋದು ಇಂದಿನ ಜಾಣತನ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನಲ್ಲಿ ನಿಮ್ಮ ಎದುರುಗಡೆ ಪನ್ನೀರ್ ಮಟರ್ ಗ್ರೇವಿ ಮಾಡಿ ತೋರಿಸಿದ್ದೀನಿ. ದಯಮಾಡಿ ಹೀಗೆ ಮಾಡಿ, ನಾನು ತೋರಿಸ್ಕೊಟ್ಟಾಗೆ ಮಾಡಿ, ನಿಮ್ಮ ಮನೆಯವ್ರಿಗೂ ತಿನ್ನಿಸಿ, ನೀವು ತಿನ್ನಿ. ಅದಕ್ಕೋಸ್ಕರ ನಾವು ಎಲ್ಲನೂ ಹೇಗೆ ಮಾಡ್ತೀವೋ ಹಾಗೆ ಮಾಡಿ ಅಂತ ಪದೇ ಪದೇ ಹೇಳ್ತಿರ್ತೀವಿ. ನಿಮ್ಮ ಆರೋಗ್ಯವೇ ನಮಗೆ ಮುಖ್ಯ. ಹೋಗಿದ್ದು ಬರ್ತೀನಿ ಸ್ನೇಹಿತರೆ, ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಈ ಬೇಸಿಗೆಯಲ್ಲಿ ಬೇಕಾಗುವಂತಹ ಊಟ ಹೇಗಿರಬೇಕು, ಯಾವುದ್ರ ಜೊತೆ ಜಾಸ್ತಿ ತಿಂದರೆ ಒಳ್ಳೆಯದು, ತಂಪಿರುತ್ತೆ ಅಂತ ಅಂದ್ಬಿಟ್ಟು ಮುಂದಿನ ಎಪಿಸೋಡಲ್ಲಿ ನಾನು ತೋರಿಸ್ಕೊಡ್ತೀನಿ. ನಮಸ್ಕಾರ.